ದೊಡ್ಡ ಮನೆ ಮಾಡಲಿಲ್ವಾ?
ಹಾ
ಅದು ಹೇಳುದನ್ನು ಹೇಳಲಿಕ್ಕೆ ಎಲ್ಲರೂ ಅಷ್ಟೇ. ಅಂದ್ರೆ ಮರ ಎಲ್ಲ ಕೊಟ್ಟದ್ದು ನಾವೇ ಈ ಕಾಡಿಗೆ.
ಹಾ ಹಾ, ಹೌದಾ?
ಹೌದು, ಮರ ಕೊಟ್ಟದ್ದು ನಾವೇ, ಕೀಸಿ ಹಾಕಿ ತುಂಡು ಮಾಡಿ ತಗೊಂಡು ಹೋಗಿದ್ದವರು.
ಹಾ ಹಾ ಹಾ, ಹೇಳಿದೆ
ಹೌದು, ಹಾಗಾಗಿ ಇಲ್ಲಿ ಬಂದವರು ಶ್ರೀಮಂತರೇ ಆಗುವುದಂತ ಲೆಕ್ಕ ಸ್ವಾಮಿ.
ಅಲ್ಲ, ನಮ್ಗೆ ಗೊತ್ತಾಗ್ಲಿಕ್ಕೆ ಬೇಕಾಗಿ ಕರಿಬೋದಪ್ಪ.
ಓ, ನಮಗೆ ಕರೀಬಾರದು.
ಹ್ಮ್.
ಹಾ ಹಾ, ಹೆರಿ ಮನೆಯ ಮೇಲೆ ಇವ ಅಳಿಯನಾದವ ಕೂತ್ರೆ ಆ ಅತ್ತೆಯ ಕಣ್ಣು ಹೊಡೆದು ಹೋಗ್ತದೆ ಅನ್ನೋ ಗಾದೆ ಮಾತಿಲ್ವ?
ಹಾ, ಹೌದು.
ಹೆಂಡತಿಯ ಹೆಸರು ಗಂಡ ಹೇಳಲೇಬಾರ್ದು. ಈಗಲೇ ಓ,
ಓರೆ ಓರೆ
ಅವಳು ಸಂತಾನ ಲಕ್ಷ್ಮಿ.
ಹಾ, ಸಂತ.
ಓ, ಸಂತಾನ ಲಕ್ಷ್ಮಿ ಅಂತ ನಾನು ಪ್ರೀತಿಯಿಂದ ಕರೆಯುವುದು ಸಂತಾನ ಲಕ್ಷ್ಮಿ ಅಂತೇಳಿ.
ಹಾ ಹಾ ಹಾ
ಆದರೆ ಎಷ್ಟು ತಂದು ಕೊಟ್ಟರು ಅವಳಿಗೆ ಸಾಕಾಗುವುದೇ ಇಲ್ಲ.
ಹಾ,
ನಾವೊಂದು ಜಾತಿ ಅತೃಪ್ತ ಕುಟುಂಬದ ಸಂತೃಪ್ತ ಸದಸ್ಯ.
ಹಾಗಾದ್ರೆ
ಅತೃಪ್ತ ಕುಟುಂಬದ ಸಂತೃಪ್ತ ಸದಸ್ಯ.
ಯಾಕೆ ಯಾಕೆ ಯಾಕೆ
ಓ, ಅದು ಹೇಳಿ ಪ್ರಯೋಜನ ನೋಡಿ. ಈಗ ನನ್ನ ಹೆಂಡತಿ ಯಾರಂತೇಳಿ ನೀವು ನೋಡ್ಬೇಕಾ?
ನೋಡ್ಬೇಕು.
ಬಹು ಪ್ರತಿಭೆ ಉಳ್ಳವಳು ನನ್ನ ಹೆಂಡತಿ.
ಹೌದಾ?
ಓ, ಈಗ ಸಂತಾನ ಲಕ್ಷ್ಮಿ ಬಾ.
ಹಾಗೆ ಬಂದನು ತನ್ನ ಕಂದರ ಜೊತೆಗಳು. ಬಂದಳು ಸತಿ ತನ್ನ ಕಂದರ ಜೊತೆಗಳು ಎಂತದು ಸತಿಗಳು ಸಂಜೀವು ನೆರೆದೆರುತ್ತ ಸುಂದರ ಸುತದೊಂದು ಒಂದೊಂದು ಒಂದು ಪೇಟೆಯಾಡುತ್ತಲೇ.
ಅಯ್ಯಯ್ಯಯ್ಯಯ್ಯಯ್ಯ, ಬೆಳಗಾಗಿ ಅಂದ್ರೆ ಸರಿ, ಒಂದು ಇಷ್ಟು ತಿಂದಿತ್ತು, ಇಲ್ಲಿ ಕೂತ್ಕೊಂಡು ಹರಟೆ ಹೊಡೆಯಿತು. ಒಳಗಡೆ ಇದ್ರೆ ಬಾರಿ ಬಾರಿ ಬಾರಿ, ಎಂತಕ್ಕೆ ಬಾರಿ? ನನಗೇನು ಒಳಗಡೆ ಏನು ಕೆಲಸ ಇಲ್ಲ ಅಂತ ಭಾವಿಸಿದ್ರೆ ನೀವು?
ನೆಲೆಯಾಗು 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 ಅಮ್ಮ, ನೆಲೆಯಾಗು.
ಹಾ, ಅದಕ್ಕೆ
ಚಂಡಿ ಚಾಮುಂಡಿ ಕಾಳಿ ಭದ್ರಕಾಳಿ ಓಂಕಾಳಿ ಮಹಾಕಾಳಿ ಸ್ವರೂಪಿಣಿ ಜಗದೀಶ್ವರಿ ರುಂಡಮಾಲೇಶ್ವರಿ ಮಮ ಭದ್ರಕಾಳಿ ನೆಲೆಯಾಗು ನೆಲೆಯಾಗು.
ಓಯ್, ಅದಕ್ಕೆ ಹೆಸರಿಡಲಿಲ್ಲ ಹೆದರಿಕೆಯಲ್ಲಿ.
ಓ,
ನಿಮಗಿನ್ನು ಚಾಮುಂಡೇಶ್ವರಿಯೇ ಹೊಡಿಬೇಕು.
ಅದೊಂದು ಮತ್ತೊಂದು ಅಪರಾವತಾರ ಭದ್ರಕಾಳಿ ಇದು.
ಓಯ್, ಎಂತ ಜೊತೆ ನಿಮ್ದು?
ಓ,
ಎಂತ ಅಜಗಜಾಂತರ ವ್ಯತ್ಯಾಸ ಇದೆ.
ನಿಮಗೆ ಆ ಸಮಸ್ಯೆ ನಿಮಗೆ ಬೇಡ, ನಮಗೆ ಸಮಸ್ಯೆ ಇಲ್ಲ, ನಿಮಗೆ ಯಾಕೆ?
ಅಜ ಗಜಾಂತರ. ಅವಳು ಎಷ್ಟೇ ಉದ್ದ ಇರಲಿ, ನಾನು ಎಷ್ಟೇ ಗಿಡ್ಡ ಇರಲಿ, ಸುಧಾರಿಸುತ್ತೆ ನಾನು. ನಿಮ್ಗೆ ಯಾಕೆ ತಲೆ?
ಜೊತೆ ಮಾಡಿದ್ಯಾರು?
ನಮ್ಮ ಸಂಸಾರದಲ್ಲಿ 12 ಮಕ್ಕಳಾಗಿದೆ ಗೊತ್ತುಂಟ ನಿಮಗೆ?
ನೋಡಿ ನೋಡಿ, ನೀವು ಇನ್ನಾದ್ರೂ ಒಂದು ಬುದ್ಧಿ ಮಾತಿಂದ ಇಟ್ಕೊಳ್ಳಿ. ಯಾರ್ಯಾರು ಹೆಂಡತಿ ವಿಷಯ ಕೈ ಹಾಕ್ಬೇಡಿ, ನೀವು ನೇರ ಮನೆಗೆ ಹೋಗಿ ನೀವು.
ಅಲ್ಲ, ಹಾಗಲ್ಲ, ಜೊತೆ ಮಾಡಿದ್ಯಾರು ನೀವು ನೋಡ್ಲಿಲ್ವ?
ಹಾ, ಬರೆಯೋರೇ ಹಾಗೆ ಬರೆದು ಹಾಕಿದ್ದಾರೆ, ತಿದ್ದುದಕ್ಕೆ ನಾವು ಯಾರು ಸ್ವಾಮಿ?
ಬ್ರಹ್ಮದೇವರು ಬ್ರಹ್ಮದೇವರು.
ಹೆಣ್ಣು ನೋಡ್ಲಿಕ್ಕೆ ಹೋಗ್ಲಿಲ್ಲ.
ಹೆಣ್ಣು ನೋಡ್ಲಿಕ್ಕೆ ಹೋದದ್ದು ನಾವೇ.
ಹಾ,
ನನ್ನ ಅಪ್ಪನು, ನಾನು ಹೋಗ್ಲಿಲ್ಲ.
ನೀವು ಹೋಗ್ಲಿಲ್ಲ? ಹೌದಾ?
ನನ್ನ ಅಪ್ಪನು ಪಕ್ಕದ ಮನೆಯವರು ಹೋದದ್ದು.
ನಾನು ಅವನನ್ನು ನೋಡಿ ಮದುವೆ ಆಗಬೇಕು ಅಂತ ಬಹಳ ಆಸೆಯಿಂದ ಮದುವೆ ಆದದ್ದು.
ಹಾ ಹಾ.
ಯಾರನ್ನು? ಪಕ್ಕದ ಮನೆಯವರನ್ನ.
ಪಕ್ಕದ ಮನೆ ಅವನೇ ಬಹಳ ಚಂದ ಇದ್ದ. ಮದುವೆ ಮಂಟಪದಲ್ಲಿ ನೋಡ್ತೇನೆ ಈ ಕುಂಟ.
ಬಾರ್ದಪ್ಪ.
ಆದರೂ ನಿನಗೆ ಹತ್ತಿರದ ನೆಂಟನಾದೇನಲ್ಲ ಸಾಕು.
ಸಾಕಪ್ಪ, ಈ ಜನ್ಮಕ್ಕೆ ಸಾಕು ನಿಮ್ಮ ಸಾವಾಸ.
ಮತ್ತೆ ಮುಂದಿನ ಜನ್ಮದಲ್ಲಿ ನೀನು ನನಗೆ ಜೊತೆ ಆಗುದು ಬೇಡ, ಇದೊಂದೇ ಪ್ರಸಂಗದಲ್ಲಿ ಕೊನೆ ಆಗಲಿ.
ಸರಿ, ನಾವು ಒಳಗಡೆ ಕೆಲಸ ಮಾಡ್ತಾ ಇದ್ದಲ್ಲ,
ನಾನು ಎಷ್ಟೊತ್ತಂತ ತುದಿಗಾಲಲ್ಲಿ ನಿಂತು ಸಾಯಿ.
ತುದಿಗಾಲಲ್ಲಿ ನಿಲ್ಲುವುದೆಂತ ಒಳಗಡೆ ಯಾವ ಕೆಲಸವನ್ನು ಮಾಡುವುದಕ್ಕೂ ಬಿಡುದಿಲ್ಲ. ಬಾ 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 ಅಂತ ಹೇಳಿ ನನಗೆ ಬೇರೆ ಕೆಲಸ.
ಹಾ, ನೆಲೆಯಾಗು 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 ನೆಲೆಯಾಗು, ಶಾಂತ ಸ್ವರೂಪಳಾಗಮ್ಮ, ಶಾಂತ ಸ್ವರೂಪಳಾಗು.
ಎಲ್ಲಿಗೆ ಹೊರಟದ್ದು?
ಹಾ, ನಾನು ಬೇಟೆಗೆ ಹೊರಟದ್ದು.
ಎಲ್ಲಿಗೆ ಹೊರಟ್ರಿ? ಬೇಟೆಗೆ.
ಹೋಗುವ ಮೊದಲು, ಯಾವುದೇ ಕೆಲಸಕ್ಕೆ ಹೊರಡುವ ಮೊದಲು ಹೆಂಡತಿ ಆದಂತಹ ನಿನ್ನ ಜೊತೆಯಲ್ಲಿ ಈ ವಿಷಯವನ್ನು ಹೇಳುವ ಅಂತೇಳಿ ಹೊರಟಿದ್ದೇನೆ.
ಹಾ ಹಾ
ಹೇಗೆ ಒಳ್ಳೆ ರೀತಿಯಲ್ಲಿ ಕಲಿಸ್ತೀಯಾ? ಒಳ್ಳೆ ಬೇಟೆ ಆಗುವ ಹಾಗೆ ಒಂದು ಅನುಗ್ರಹ ಉಂಟ ಅಮ್ಮಂದು?
ಸ್ವಾಮಿ, ಬೇಟೆಗೆ ಹೊರಟ್ರಿಯಾ? ಸ್ವಾಮಿ ಬನ್ನಿ ನೀವು. ಏನು ಸ್ವಾಮಿ, ಬೇಟೆಗೆ ಹೊರಟದ್ದಲ್ವಾ?
ಓ,
ಬೇಟೆ ಆಡ್ಬೇಕು ಎನ್ನುವ ಹಾಗೆ ತೀರ್ಮಾನಿಸಿದ್ದೀರಲ್ಲ.
ಎರಡನೇ ಪ್ರಯೋಗ ಉಂಟಾ? ಇಲ್ಲ.
ಒಂದೇ ಪ್ರಯೋಗದಲ್ಲಿ ನಿಮ್ಮ ಅರ್ಧ ಜೀವ ಹೋಗಿದೆ, ಇನ್ನು ಎರಡನೇ ಪ್ರಯೋಗ ಮಾಡಿದ್ರೆ ನಿಮ್ಮ ಕಷ್ಟ. ಸ್ವಾಮಿ, ಹೇಗೂ ಬೇಟೆಗೆ ಹೊರಟವರು ನೋಡಿದ್ರಲ್ಲ, ಮನೆಯಲ್ಲಿ 12 ಮಕ್ಕಳು ನಮ್ಮ ಮನೆಯಲ್ಲಿದ್ದಾವೆ.
ಓ, ಆ ನೋಡಿದ್ದೇನೆ. ಅದೇ ನಿನಗೆ ಸಂತಾನ ಲಕ್ಷ್ಮಿ ಅಂತೇಳಿ ನಾನು ಕರೆಯುವುದು ಅದಕ್ಕೆ ಬೇಕಾಗಿ.
ಹೌದು, ನಾನೊಬ್ಬಳೆ ಹೆತ್ತಾಕಿದ್ದ ಮಾಡುವುದೆಲ್ಲ ಮಾಡಿಬಿಟ್ಟು ಮೀಸೆ ಮೇಲೆ ಕೈ ಹಾಕೊಂಡ್ರು. ಬನ್ನಿ ಇಲ್ಲಿ, 12 ಮಕ್ಕಳಿದ್ದಾವೆ ಹೌದಲ್ಲ?
ಇಲ್ಲಿ ಇಷ್ಟು ಮಂದಿ ಇದ್ದಾರೆ, ಯಾವ ಗಂಡು ಮಕ್ಕಳಿಗೆ ಅಷ್ಟು ಸಾಮರ್ಥ್ಯ ಉಂಟು?
ಯಾವುದು
12 ಮಕ್ಕಳ ಅಪ್ಪ ಆಗುವುದಕ್ಕೆ ಯಾರಿಗೂ ಸಾಧ್ಯ ಉಂಟು?
12 ಮಕ್ಕಳ ಅಪ್ಪ ಆಗೋದು ದೊಡ್ಡ ವಿಷಯ ಅಲ್ಲ. 12 ಮಕ್ಕಳಿಗೆ ಬೇಕಾದ್ದನ್ನು ಕೊಡಬೇಕಾದ್ದು ಅವ ಅಪ್ಪನಾದವನ ಕರ್ತವ್ಯ.
ಅಷ್ಟು ಕೊಟ್ಟದ್ರಿಂದಲೇ ಆ ಮಕ್ಕಳು ನನ್ನ ಅಪ್ಪ ಅಂತ ಕರೆಯುವುದು.
ಅದು ನೀವು ಭಾವಿಸಿದ್ದು. ಅದು ನೀವು ಭಾವಿಸಿದ್ದು, ಕೊಡುವುದೆಲ್ಲ ನಾನೇ. ನಾನು ತೋರಿಸಿದ್ರಿಂದ ನಿಮ್ಮನ್ನ ಅಪ್ಪ ಅಂತ ಕರೆಯುವುದು.
ಅಲ್ಲ, ಅದು ನೀನು ಹೀಗೆ ಮಾತಾಡ್ತಾ ಹೋದ್ರೆ ಅನುಮಾನಕ್ಕೆ ಎಡೆ ಮಾಡಿ ಕೊಡ್ತೀನಿ.
ಹಾಗಲ್ಲ ಸ್ವಾಮಿ. ನಿಮಗೆ ನಿಂತರು ಅನುಮಾನವೇ, ಕೂತರು ಅನುಮಾನವೇ, ಹೋದ್ರು ಅನುಮಾನವೇ, ಬಂದ್ರು ಅನುಮಾನವೇ. ನಿಮ್ಮ ಅನುಮಾನವನ್ನು ಪರಿಹರಿಸುವುದಕ್ಕೆ ನನ್ನೇನು ಸಾಧ್ಯ ಇಲ್ಲ. ನಾನು ಒಳಗಡೆ ಇದ್ರು.
ಹಾ ಹಾ, ನೆಲೆಯಾಗು ನೆಲೆಯಾಗು ನೆಲೆಯಾಗು, ನಿಧಾನ.
ಸ್ವಾಮಿ, ಬೇಟೆಗೆ ಹೊರಟವರು ಹೌದಾ?
ಓ
ಬೇಟೆಗೆ ಹೋದಂತಹ ನೀವು ನಮ್ಮ ಮಕ್ಕಳು ನೋಡಿದ್ರ ಅಳುತ್ತಾ ಇದ್ದಾವೆ.
ಮಕ್ಕಳೇ, ಅಳಬೇಡಿ ಮಕ್ಕಳೇ, ಅಳಬೇಡಿ ಮಕ್ಕಳೇ,
ಹೇಳುದು
ಅವರು ಅಳುವುದು ಯಾಕೆ ಗೊತ್ತಾ?
ಮಗ ಅಳಬೇಡ.
ಹೋಯ್, ಯಾರದು? ಅದು ನಮ್ಮ ಗೆಣಕಾರರಲ್ಲಿ ಒಬ್ರಲ್ವಾ? ಮುಖ ನೋಡುವಾಗ ಗೊತ್ತಾಗುದಿಲ್ಲ ನಮ್ಮದು ನಿಮ್ಮದು ಯಾವುದೇ ಪಡಿ ಹಚ್ಚಿಲ್ಲ ಅದರಲ್ಲಿ.
ಅಡಿಯತ್ಯ ಪದ್ಯಾನುದಕ್ಷ.
ಹೌದಾ? ಮಕ್ಕಳೆಲ್ಲ ಅಳ್ತಾ ಇದ್ದಾರೆ, ಯಾಕೆ ಎನ್ನುವುದು ಗೊತ್ತಾಯ್ತಾ? ಅವುಗಳಿಗೆ ಆಶೆಯಂತೆ ಬೇಟೆಗೆ ಹೋದಂತಹ ನೀವು
ಅಲ್ಲ, ಅದು ಮಾತ್ರ ಬೇರೆ, ಅದೆರಡು ನಮ್ಮ ಜಾತಿಯವರು.
ಹಾಗೆ ಒಪ್ಪಿಕೊಳ್ಳಬಹುದು, ಆದ್ರೆ ನಾವು ಒಪ್ಪಿಕೊಳ್ಳುವುದಕ್ಕಾಗುವುದಿಲ್ಲ.
ಯಾಕೆ?
ನಮ್ಮ ಮಕ್ಕಳು ಅಂತ ಮನೆಯಲ್ಲಿ ಇರುವಾಗ ಅವುಗಳನ್ನು ಬಿಟ್ಟು ಮತ್ತೊಂದು ಮಗುವನ್ನು ನಾವು ನಮ್ಮ ಮಕ್ಕಳು ಅಂತ ಕರೆಯುವುದಕ್ಕಾಗುತ್ತದೆಯೇ?
ಪರರ ಮಕ್ಕಳನ್ನು ತಮ್ಮ ಮಕ್ಕಳಂತೆ ತಿಳಿಯುವುದು ನಮ್ಮ ಹೃದಯ ಶ್ರೀಮಂತಿಗೆ.
ಭಾವಿಸಬಹುದು, ಆದ್ರೆ ಮನೆಯ ಮಕ್ಕಳು ಅಳ್ತಾ ಇದ್ದಾವಲ್ಲ.
ಅದಕ್ಕೆ ಏನು ಮಾಡಬೇಕು?
ಒಂದೊಂದು ಮಗುವು ಕೂಡ ಒಂದೊಂದು ಆಶೆಯನ್ನು ತಿಳಿಸ್ತಾ ಉಂಟು.
ಮಕ್ಕಳ ಆಸೆ ಏನಂತೆ?
ಹೌದು, ಒಬ್ಬನಿಗೆ ಕಡವೆಯ ಮಾಂಸ ಬೇಕಂತೆ, ಮತ್ತೊಬ್ಬನಿಗೆ ಉಡದ ಮಾಂಸ ಬೇಕಂತೆ.
ಉಡದ ಮಾಂಸ ನಾನು ತಿಂದಿದ್ದೇನೆ. ನನ್ನ ಹೆಚ್ಚು ಆಹಾರ ಅಂತ ಹೇಳಿದ್ರೆ ಉಡದ ಮಾಂಸ ಮತ್ತು ಗುಬ್ಬಿಯ ಮಾಂಸ ಅಲ್ವೇ?
ನೀವು ಉಡದ ಮಾಂಸವನ್ನು ತಿಂದ ಕಾರಣವೇ ಈ ರೀತಿ ವರ್ತಿಸ್ತಾ ಇರುವುದು ಸ್ವಾಮಿ. ಆಮೇಲೆ ಮತ್ತೊಬ್ಬನಿಗೆ ಹಂದಿಯ ಮಾಂಸ ಬೇಕಂತೆ, ಮತ್ತೊಬ್ಬನಿಗೆ ಕಡವೆಯ ಮಾಂಸ ಬೇಕಂತೆ, ಇನ್ನೊಬ್ಬನಿಗೆ ಕೋಣದ ಕೋಡು ಬೇಕಂತೆ, ಮತ್ತೊಬ್ಬನಿಗೆ ಹುಲಿಯ ಉಗುರು ಬೇಕಂತೆ, ಇನ್ನೊಬ್ಬನಿಗೆ ಜಿಂಕೆಯ ಚರ್ಮ ಬೇಕಂತೆ, ಮತ್ತೊಬ್ಬನಿಗೆ ಆನೆಯ ದಂತ ಬೇಕಂತೆ, ಮತ್ತೊಬ್ಬನಿಗೆ ಗಿಳಿಯ ಮರಿ ಬೇಕಂತೆ, ಮತ್ತೊಬ್ಬನಿಗೆ ಹಂಸದ ತುಪ್ಪಳ ಬೇಕಂತೆ.
ಹಾ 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 ಹಾ
ಇವರು ಎಲ್ಲವರಿಗೆ ಇಷ್ಟೆಲ್ಲ ಆಯ್ತಲ್ಲ.
ಹಾ.
ಯಜಮಾನ್ರೆ, ಎಂತಾಯ್ತು?
ನಾನು ಯೋಚಿಸ್ತಾ ಇದ್ದೇನೆ, ಇದು ಈ ವರ್ಷ ತಿರುಗಾಟದಲ್ಲೇ ಬೇಕಾ ಅಲ್ಲ ಮುಂದಿನ ವರ್ಷ,
ನೀವು ಹಾಗೆ ಭಾವಿಸಿರಬಹುದು.
ಅಲ್ಲ ಮುಂದಿನ ವರ್ಷ ತಿರುಗಾಟಕ್ಕೆ ಮುಂಗಡವ?
ಈ ವರ್ಷದ ತಿರುಗಾಟ ಅಲ್ಲ ಇದು, ಇವತ್ತು ರಾತ್ರಿ ಮನೆಗೆ ಬಂದು ಬೀಳ್ಬೇಕು.
ಹಾ, ಬೀಳ್ಬೇಕಾ?
ಹಾ, ಕಾಡಿನಿಂದ.
ಎಲ್ಲಿಂದ? ಒಂದು ಉಪಕಾರ ಮಾಡ್ತೀಯ?
ಏನು?
ಯಾವುದಾದ್ರೂ ಒಂದು ವಸ್ತುವನ್ನು ಮಾತ್ರ ಹೇಳು. ಎಲ್ಲ ವಸ್ತುವನ್ನು ಹೇಳಿದ್ರೆ ಇಷ್ಟು ಗಿಡ್ಡ ಜೀವದಲ್ಲಿ ನಾನು ಸಂಗ್ರಹಿಸಿ ಬರೋದಾದ್ರೂ ಹೇಳು.
ನನ್ನಷ್ಟೇ ಆಲಂಗ ಇರುವವರಾಗಿದ್ರೆ ಒಂದೇ ಹೇಳ್ತಿದ್ದೆ. ನಿಮಗೆ 12 ತರುವ ಸಾಮರ್ಥ್ಯ ಉಂಟು ಎನ್ನುವ ಕಾರಣಕ್ಕೆ ನಿಮ್ಮಲ್ಲಿ 12 ಹೇಳಿದ್ದು.
ಹಾ, ಸಾಮರ್ಥ್ಯ ಉಂಟು, ತರ್ತೇನೆ ಇಲ್ವೋ ಪ್ರಶ್ನೆ ಬೇರೆ, ಸಾಮರ್ಥ್ಯ ಉಂಟು.
ಸಾಮರ್ಥ್ಯ ಉಂಟು, ಸಾಮರ್ಥ್ಯ ಉಂಟು ಅವರಿಗ. ಏನ್ ಬಿದ್ದು ಸಾಯ್ತೀರಾ ನೀವು? ಬನ್ನಿ ಇಲ್ಲಿ. ಅವರಿಗೆ ಅಷ್ಟ ಆಯ್ತಲ್ಲ.
ನಾನು ಅಲ್ಲಿ ಎಂಥ ಹುಲಿಯನ್ನು ಬೇಕಾದರೂ ಹೊಡಿತೇನೆ, ಆದರೆ ಇಲ್ಲಿ ಮಾತ್ರ ನಾನು ಇಲ್ಲಿ
ಹಾ ಹಾ, ಅಷ್ಟು ಬೇಕು, ಅಷ್ಟಲ್ಲಿ ಇಟ್ಟುಕೊಂಡಿದ್ದೆ ನಾನು. ಆಯ್ತಾ? ಅವರಿಗೆ ಇಷ್ಟೆಲ್ಲ ಆಯ್ತಲ್ಲ ಸ್ವಾಮಿ, ನನಗೂ ಒಂದು ಬಯಕಿ. ಏನು?
ತಿರುಗು.
ಎಲ್ಲಿದ್ದು?
ಬೆನ್ನು ಬೆನ್ನು ಹೊಟ್ಟೆ ಒಂದೇ ತರ ಉಂಟು, ಗದ್ದೆಯ ಅಂಚಿನಾಗಿ.
ಆದ್ರಿಂದಲೇ ನನ್ನನ್ನು ವೃಕೋದರಿ ಅಂತ ಕರೆಯುವುದು.
ಆ.
ನನಗೂ ಒಂದು ಬಯಕೆ ಉಂಟು ಸ್ವಾಮಿ.
ಏನು?
ನೀವು ಬೇಟೆಗೆ ಹೋಗ್ತೀರಲ್ಲ, ಇಲ್ಲಿ ಗುಡಿಸಲಲ್ಲಿ ನಾನು ಒಬ್ಬಳೇ ಇರುವುದಲ್ಲ, ಈ ಚಳಿಗೆ ನಿಮ್ಮದೇ ನೆನಪಾಗುವುದು.
ಹಾ ಹಾ ಹಾ.
ಇಷ್ಟು ಸೆಕೆ ಉಂಟು, ಇದೇ ಚಳಿ. ಇನ್ನು ಚಳಿ ಬೀಳುವಾಗ ಹೇಗಿರ್ಬೋದು?
ಕಾಡಿನ ಮಧ್ಯದಲ್ಲಿ ನಿಮ್ಮದೇ ನೆನಪಾಗುತ್ತದೆ.
ಯಾಕೆ?
ಯಾಕೆ ನೀವು ಇಲ್ಲದೆ ಒಂದು ಗಳಿಗೆಯೂ ನಿಮ್ಮನ್ನು ಬಿಟ್ಟಿದ್ದವಳು ನಾನಲ್ಲ.
ಹಾ, ಅದಕ್ಕೆ ಏನ್ ಮಾಡ್ಬೇಕಂತೇಳಿ ತೀರ್ಮಾನ ಮಾಡಿದಿ?
ನೀವು ಹೇಗೋ ಇರುವುದಿಲ್ಲ, ಕರಡಿಯ ಚರ್ಮ ಆದ್ರೂ ತನ್ನಿ.
ಹಾ, ನಾನು ಹೇಗೂ ಇರುವುದಿಲ್ಲ. ಕರಡಿಯ ಚರ್ಮ ಅಂದ್ರೆ ನನ್ನನ್ನು ಚರ್ಮಕ್ಕೆ ಹೋಲಿಸ್ತೀಯ ನೀನು.
ಹಾಗಲ್ಲ, ಚಳಿಗೆ ಹೊತ್ತುಕೊಳ್ಳಿಕ್ಕೆ ಬೇಕಲ್ಲ.
ಹಾ, ಜೀವಂತ ಕರಡಿಯನ್ನು ತರ್ತೇನೆ,
ಜೀವಂತ ಕರಡಿ ಬೇಡ. ಯಾಕೆ?
ಅದನ್ನು ಸಿಗಿದು ಚರ್ಮವನ್ನು ತೆಗೆದು ಹೊತ್ತು ಸರಿ ಆಗ್ತದೆ.
ಬೇಡ ಬೇಡ, ಜೀವಂತ ಕರಡಿ ಬೇಡ. ಕರಡಿಯನ್ನು ಕೊಂದು ಕರಡಿಯ ನೀವು ಚರ್ಮವನ್ನೇ ತರಬೇಕು.
ಸರಿ, ಅಷ್ಟೇ ಅಲ್ವಾ?
ಹಾ
ನಿನ್ನ ಮನದ ಬಯಕೆ ಏನುಂಟು ಅದೆಲ್ಲವನ್ನು ನಿನ್ನ ಗಂಡನಾಗಿ ನಾನು ಪೂರೈಸ್ತೇನೆ.
ಹಾ ಒಂದು ವೇಳೆ ನನ್ನದು ಹೇಳಿಕೊಂಡು ನಿಲ್ಲಿ, ನೀವು ತರ್ತೇನೆ ಅಂತ ಅಷ್ಟು ದೊಡ್ಡ ಜನ ಆಗುವುದು ಬೇಡ.
ಏನು ತರ್ತೇನೆ.
ಒಂದು ವೇಳೆ ತರದಿದ್ರೆ ಮನೆಯೊಳಗೆ ಕಾಲಿಟ್ರೆ ಕಾಲು ಕಡಿತೇನೆ.
ಹಾ, ಮೊದಲೇ ನಾನು ಇಷ್ಟು ದಿಟ್ಟ, ಇನ್ನು ಕಾಲಕಟ್ಟು ಹೀಗ.
ನನಗೆ ಹಾಗಾದ್ರೆ ಅಡ್ಡಿಲ್ಲ. ಮತ್ತೆ ನನ್ನ ಮಾತು ಕೇಳದ ಕಂಡ ನನಗೆಂತ ಕರ್ಮಕ?
ಖಂಡಿತ ನಾನು ಇಷ್ಟು ತನಕ ಒಂದು ಉಳಿಸಿಕೊಂಡದ್ದು ಅದನ್ನು ಮಾತ್ರ.
ಯಾವುದನ್ನು?
ಜೀವನದಲ್ಲಿ ಎಷ್ಟೇ ಕಷ್ಟಪಟ್ಟರು ಹೆಂಡತಿಯ ಮಾತನ್ನು ನೆರವೇರಿಸಿದ್ದೇನೆ.
ಹಾ ಹಾ
ಹೆಂಡತಿಗೆ ಗಂಡನಾಗಿ ಉಳಿದಿದ್ದೇನೆ ನಾನು, ಬೇರೆಯವನಾಗಲ್ಲ.
ಹೌದು. ಹಾ ಹಾ ಬಾಯಲ್ಲಿ ಹೇಳಿದ್ರೆ ಸಾಕಾಗುದಿಲ್ಲ.
ನಾನಿದ್ದೇನೆ, ಹೆದರಬೇಡ. ತಂದು
ಕೈ ಬಿಡಿಯಯ್ಯ.
ನಾನು ಬೇಡದೆ ಹೋದ್ರೆ ಮನಸ್ಸೇ ಆಗ್ತದೆ ನಿನಗೆ.
ಹೋಗಿ ಮೇಲೆ. ಮತ್ತೆ ಹೇಗಿದ್ದೀರಿ? ನಮ್ಮ ಜಾತಿ ಮಕ್ಕಳಲ್ವ, ನಿಮ್ಮಲ್ಲಿ ಒಂದು ಮಾತಾಡಿದ್ರೆ ನಮ್ಗೆ ಹೋಗ್ಲಿಕ್ಕೆ ಮನಸ್ಸೇ ಬರುವುದಿಲ್ಲ.
ಹಾಗೆ ಹಾಗೆ.
ಹೇಗಿದ್ದೀರಿ? ಸೌಖ್ಯ ಅಲ್ವಾ?
ನಾನಿದ್ದಾಗಲೇ ಇಷ್ಟು, ಹೋದ ಮೇಲೆ ಎಷ್ಟು ನೇರವಾಗಿ ಹೋಗಿ.